ತಂದೆ ತಾಯಿ ಸತ್ತರು ಸೋದರ ಮಾವ ಇರಬೇಕು. ಈ ಗಾದೆಮಾತನ್ನು ವಿಸ್ತರಿಸುವಾಗ ಇದರ ಅರ್ಥ ಮತ್ತು ಸನ್ನಿವೇಶಗಳನ್ನು ಈ ರೀತಿ ವಿವರಿಸಬಹುದು. ಗಾದೆಮಾತಿನ ಅರ್ಥ. ಈ ಗಾದೆಮಾತಿನ ನೇರ ಅರ್ಥ, ತಂದೆ ತಾಯಿ ಇಲ್ಲದಿದ್ದರೂ ಸಹ ಸೋದರ ಮಾವನ ಬೆಂಬಲವಿದ್ದರೆ ಜೀವನ ಸುಗಮವಾಗಿರುತ್ತದೆ. ಇದು ಸೋದರ ಮಾವನ ಪಾತ್ರ ಮತ್ತು ಕುಟುಂಬದಲ್ಲಿ ಅವರ ಜವಾಬ್ದಾರಿಯನ್ನು ಎತ್ತಿ ತೋರಿಸುತ್ತದೆ. ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ಸೋದರ ಮಾವನು ಒಂದು ಬಗೆಯ ರಕ್ಷಕನಾಗಿ, ಪೋಷಕನಾಗಿ ನಿಲ್ಲುತ್ತಾನೆ ಎಂಬುದನ್ನು ಈ ಮಾತು ಸೂಚಿಸುತ್ತದೆ. ಸೋದರ ಮಾವನು ತಾಯಿಯ ಸಹೋದರನಾದ್ದರಿಂದ ಆತ ತಾಯಿಯಂತೆಯೇ ವಾತ್ಸಲ್ಯದಿಂದ ನೋಡಿಕೊಳ್ಳುತ್ತಾನೆ ಎಂಬ ಭಾವನೆ ಈ ಗಾದೆಯಲ್ಲಿದೆ. ವಿಸ್ತರಣೆ ಮತ್ತು ಪ್ರಸ್ತುತತೆ. ಕುಟುಂಬ ವ್ಯವಸ್ಥೆಯಲ್ಲಿ ತಂದೆ ತಾಯಿಗಳು ಇಲ್ಲವಾದಾಗ ಮಕ್ಕಳು ಅನಾಥರಾಗುತ್ತಾರೆ. ಅಂತಹ ಸಂದರ್ಭದಲ್ಲಿ ಸಮೀಪದ ಬಂಧುಗಳು ಬೆಂಬಲವಾಗಿ ನಿಲ್ಲುವುದು ಅನಿವಾರ್ಯ. ಈ ಗಾದೆಯು ನಿರ್ದಿಷ್ಟವಾಗಿ ಸೋದರ ಮಾವನ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಹಿಂದಿನ ಕಾಲದಲ್ಲಿ ಕುಟುಂಬ ಸಂಬಂಧಗಳು ಬಹಳ ಗಟ್ಟಿಯಾಗಿದ್ದವು. ತಂದೆ ತಾಯಿ ಸತ್ತಾಗ ಸೋದರ ಮಾವನು ಆ ಮಕ್ಕಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ತನ್ನ ಸ್ವಂತ ಮಕ್ಕಳಂತೆ ಸಾಕುತ್ತಿದ್ದರು. ಅವರು ಮಕ್ಕಳಿಗೆ ಶಿಕ್ಷಣ ಕೊಡಿಸಿ ಅವರ ಭವಿಷ್ಯಕ್ಕೆ ನೆರವಾಗುತ್ತಿದ್ದರು. ಸೋದರ ಮಾವನ ಈ ಪಾತ್ರವು ಸಾಮಾಜಿಕವಾಗಿ ಅತ್ಯಂತ ಗೌರವಯುತವಾದುದು. ಇಂದಿನ ಕಾಲದಲ್ಲೂ ಈ ಗಾದೆಯು ಪ್ರಸ್ತುತವಾಗಿದೆ. ಕೇವಲ ಹಣಕಾಸಿನ ನೆರವು ಮಾತ್ರವಲ್ಲದೆ ಮಾನಸಿಕ ಮತ್ತು ಭಾವನಾತ್ಮಕ ಬೆಂಬಲದ ದೃಷ್ಟಿಯಿಂದಲೂ ಸೋದರ ಮಾವನ ಪಾತ್ರ ಮಹತ್ವದ್ದು. ಸೋದರ ಮಾವನು ಕೇವಲ ಒಬ್ಬ ಸಂಬಂಧಿಯಲ್ಲ, ಆತ ಒಬ್ಬ ಮಾರ್ಗದರ್ಶಕ, ನಂಬಿಕಸ್ಥ ಮತ್ತು ಆಸರೆಯಾಗಬಲ್ಲ ವ್ಯಕ್ತಿ. ಆದ್ದರಿಂದ ಈ ಗಾದೆ ಮಾತು ಕೇವಲ ಒಂದು ಕುಟುಂಬದ ಸಂಬಂಧವನ್ನು ಹೇಳುವುದಲ್ಲ, ಬದಲಾಗಿ ಮಾನವೀಯತೆ, ಜವಾಬ್ದಾರಿ ಮತ್ತು ಒಬ್ಬರು ಮತ್ತೊಬ್ಬರಿಗೆ ಆಸರೆಯಾಗುವ ಸಮಾಜದ ಗುಣವನ್ನು ಇದು ಸೂಚಿಸುತ್ತದೆ. ತಂದೆ ತಾಯಿಗಳ ಅನುಪಸ್ಥಿತಿಯಲ್ಲಿ ಮಾವನ ಪಾತ್ರವು ತಾಯಿಯ ವಾತ್ಸಲ್ಯ ಮತ್ತು ತಂದೆಯ ರಕ್ಷಣೆಯನ್ನು ಒದಗಿಸುತ್ತದೆ ಎಂಬುದನ್ನು ಈ ಗಾದೆ ಸಂಕ್ಷಿಪ್ತವಾಗಿ ಮತ್ತು ಪರಿಣಾಮಕಾರಿಯಾಗಿ ತಿಳಿಸುತ್ತದೆ.